ಸೊ ಇಲ್ಲಿ ನಾನು ಬಂದು ಏನೇ ಕೇಳ್ಕೊಂಡಾಗ್ಲೂ ಅಮ್ಮನವ್ರ ಕಡೆಯಿಂದ ನನಗೆ ತುಂಬಾ ಆಶೀರ್ವಾದ ಸಿಕ್ಕಿದೆ. ನಾನು ಅನ್ಕೊಂಡಿದ್ದ ಕೆಲಸ ಎಲ್ಲ ಆಗಿದೆ.
ಅಲ್ಲಿ ಗಮನಿಸ್ತಾ ಇದ್ರೆ ಬಸಪ್ಪನವರ ಪಾದದ ಆಶೀರ್ವಾದ ತಗೊಂಡು ತಮ್ಮ ತಮ್ಮ ಕೆಲಸಗಳ ಬಗ್ಗೆ ಕೇಳುವಂಥ ಭಕ್ತಾದಿಗಳ ಸಂಖ್ಯೆ ಅಪಾರ. ಇಲ್ಲಿ ಬಸಪ್ಪನವರು ಬಲಗಾಲನ್ನ ಇಟ್ಟು ಆಶೀರ್ವಾದ ಮಾಡಿದ್ರೆ ಎಂಥ ಕೆಲಸ ಇದ್ರೂ ನಡೆಯುತ್ತೆ ಅನ್ನೋದು ನಂಬಿಕೆ. ಹಾಗೆಯೇ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ವಿಶೇಷವಾದ ಹೋಮ ಕೂಡ ಇಲ್ಲಿ ನೆರವೇರುತ್ತೆ. ಇದರ ಜೊತೆಗೆ ನೀವೇನಾದರೂ ರಾಮಸೇತು ಕಲ್ಲನ್ನು ಪ್ರತ್ಯಕ್ಷವಾಗಿ ನೋಡಿ ಆಶೀರ್ವಾದ ಪಡಿಬೇಕು ಅಂದರೆ ಈ ಸ್ಥಳಕ್ಕೆ ಒಂದ್ಸರಿ ಭೇಟಿ ಕೊಡಲೇಬೇಕು. ಹಾಗೆ ನಿಮ್ಮ ಹರಕೆಗಳನ್ನು ಅಥವಾ ನಿಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿಸ್ಕೊಳ್ಳೋದಕ್ಕೆ ತೆಂಗಿನಕಾಯಿನ ಕಟ್ಟಿ ಹರಕೆನ ಸಲ್ಲಿಸ್ಕೋಬಹುದು.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So last ಎಪಿಸೋಡಲ್ಲಿ ನಾನು ಶೇರ್ ಮಾಡಿದ್ದೆ ನಾವು ಇವತ್ತೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ. ಸೊ ಎಸ್, ಇವತ್ತು ನಾವು ಬಂದಿರುವಂಥದ್ದು ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ ಶ್ರೀ ಕ್ಷೇತ್ರ gowdagere. ಸೊ ಇಲ್ಲಿನ ಸ್ಥಳ ವಿಶೇಷ ಹಾಗೆಯೇ ಇಲ್ಲಿನ ಹಿನ್ನೆಲೆಯನ್ನು ಸಂಪೂರ್ಣವಾಗಿ ನಿಮ್ಮ ಜೊತೆ ಶೇರ್ ಮಾಡಬೇಕು. ಇತ್ತೀಚೆಗೆ ಯಾವುದೇ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ದೇವಸ್ಥಾನದ ಸುದ್ದಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಬನ್ನಿ ಹಾಗಿದ್ರೆ ಇಲ್ಲಿ ಯಾಕೆ ಬರಬೇಕು, ಇಲ್ಲಿನ ವಿಶೇಷತೆ ಏನು ಅನ್ನೋದನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಇವಾಗ ನಮಗೆ ಚಾಮುಂಡೇಶ್ವರಿ ಬಸಪ್ಪನವರ ಪುಣ್ಯಕ್ಷೇತ್ರ gowdagere, ಇಲ್ಲಿ ಗುರುಗಳು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ ಬನ್ನಿ. ಗುರುಗಳೇ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ಮಲ್ಲೇಶ್ ಅಂತ.
ಈ ಕ್ಷೇತ್ರದ ಮಹಿಮೆ ಹಾಗೆ ಹಿನ್ನೆಲೆ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಖಂಡಿತಮ್ಮ. ಈ ಕ್ಷೇತ್ರದಲ್ಲಿ ವಿಶ್ವ ಅತಿ ಎತ್ತರವಾದಂತಹ ತಾಯಿ ಪಂಚಲೋಹದ ಮೂರ್ತಿಯನ್ನು ನಾವು ನೋಡ್ಬೋದು. ಸರಿಸುಮಾರು 35,000 ಕೆಜಿಗಳ ತೂಕವಿರುವಂತಹ ಪಂಚಲೋಹದ ಮೂರ್ತಿ. ತಾಯಿಯ ಒಂದು ಮಹಿಮೆ ಅಂದ್ರೆ ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಕಬ್ಬಿಣದಿಂದ ಮಾಡಿಸಿರುವಂತದ್ದು. ಇದು ಮಾಡ್ಬೇಕಾದ್ರೆ ಹಳ್ಳಿಯಲ್ಲಿ ಬೇಡವಾದಂತ ಹಳೆ ಹಿತ್ತಾಳೆ ಸಾಮಗ್ರಿಗಳ ವಸ್ತುಗಳನ್ನ ತಂದು ಮಾಡಿರುವಂತ ಮೂರ್ತಿ. ಅಂದ್ರೆ ಅವರ ಮನೆಯಿಂದ ಬೇಡವಾದಂತ ವಸ್ತುಗಳನ್ನ ಕೊಟ್ಟಿರುವಂತದ್ದು.
ಯಾರು ಬೇಕಾದ್ರೂ ತಂದು
ಯಾರು ಬೇಕಾದ್ರೂ ತಂದು ಕೊಡ್ಬೋದು, ಮತ್ತೆ ಈಗಲೂ ಕೊಡ್ಬೋದು. ಯಾಕಂದ್ರೆ ಈಗ ಸಿಂಹ ಮಾಡಿಸ್ತಾ ಇರೋದಕ್ಕೆ ಸಿಂಹಕ್ಕೂ ಸುಧಾ ಇದೇ ರೀತಿ ಯೂಸ್ ಮಾಡ್ತಾ ಇರುವಂತದ್ದು. ಅವ್ರ ಮನೇಲಿ ಬೇಡವಾದಂತ ವಸ್ತುಗಳು ತಗೊಬಂದು ಕೊಡ್ಬೋದು. ಮತ್ತೆ ಈ ಕ್ಷೇತ್ರದ ಒಂದು ಮಹಿಮೆ ಏನಪ್ಪಾ ಅಂತಂದ್ರೆ ಬಸಪ್ಪನವ್ರ ಮೂಲತಃ ಬಸಪ್ಪನವ್ರ ಹತ್ರ ಬಂದು ಏನೇ ಕೇಳ್ಕೊಂಡ್ರೆ ವರ ಕೊಡುವಂಥದ್ದು, ಬಲಗಾಲಿಂದ ವರ ಕೊಟ್ಟರೆ ಅವ್ರಿಗೆ ಆಗುವಂತ ಕೆಲಸ. ಮತ್ತೆ ದಿನದ 24 ಗಂಟೆಗಳ ಕಾಲ ದಾಸೋಹ ನಡೆಯುವಂಥದ್ದು.
ದಾಸೋಹ ನಡಿ.
ಮತ್ತೆ 7 ವಾರ ಬರ್ತಾರೆ, ಕಾಯಿ ಕಟ್ತಾರೆ, 7 ಭಾನುವಾರ ಬಂದು ಮತ್ತೆ ತೀರ್ಥಸ್ಥಾನ ಅದೇ ಭಾನುವಾರ ಮತ್ತೆ ಅಮಾವಾಸ್ಯೆ ಪೌರ್ಣಿಮೆ ತೀರ್ಥಸ್ಥಾನ ಮಾಡಿಸ್ಕೊತಾರೆ. ಮತ್ತೆ ಮೂಲತಃ ಏನಪ್ಪಾ ಅಂದ್ರೆ ದೇವಿಯ ಮುಂಭಾಗದಲ್ಲಿ ಶ್ರೀಚಕ್ರ ಐತೆ, ಶ್ರೀಚಕ್ರ ಐತೆ.
ಹೌದು.
ಮತ್ತೆ ದೇವಿಯ ವಿಮಾನ ಗೋಪುರ ಸುಧಾ ಶ್ರೀಚಕ್ರ ಆಕಾರದಲ್ಲೇ ಇರುವಂತದ್ದು. ಇದು ಬಹಳ ಒಂದು ವಿಶೇಷತೆ. ಅಂದ್ರೆ ಶ್ರೀಚಕ್ರ ಅಂದ್ರೆ ಶಕ್ತಿ ಅಂತ, ಅಂದ್ರೆ ಮುಕ್ಕೋಟಿ ದೇವತೆಗಳು ಆ ಶ್ರೀಚಕ್ರದಲ್ಲಿ ಅಡಕವಾಗಿರ್ತಾರೆ ಅಂತ, ಅಂದ್ರೆ ಸರ್ವಾನು ದೇವತೆಗಳ ಅನುಗ್ರಹ ಸಿಗ್ತದೆ ಅಂತ ಒಂದು ಉದ್ದೇಶ. ಮತ್ತೆ ರಾಮ್ ಸೇತುವೆ ಕಲ್ಲಿರುವಂತದ್ದು ನೋಡ್ಬೋದು.
ಹೌದು.
ಆದ್ರಿಂದ ತಾಯಿಯ ಒಂದು ಮಹಿಮೆ, ಯಾರು ಏನೇ ಬಂದು ಏನೇ ಕೇಳ್ಕೋದ್ರು ಆರೋಗ್ಯ ಆಗ್ಬೋದು, ಹಣಕಾಸು ವಿಚಾರ ಆಗ್ಬೋದು, ಮತ್ತೆ ಕೋರ್ಟ್ ವ್ಯಾಜ್ಯಗಳಾಗ್ಬೋದು, ಏನೇ ಒಂದು ವಿಚಾರ ಬಂದ್ರು ಕೇಳ್ಕೋದ್ರು ತಾಯಿ ಬೇಗ ಶೀಘ್ರವಾಗಿ ಫಲ ನೀಡುವಂತ ಒಂದು ಸಂದರ್ಭ.
ತೀರ್ಥ ಸ್ನಾನದ ವಿಶೇಷತೆ ಏನು?
ತೀರ್ಥಸ್ಥಾನ ಅಂದ್ರೆ ರೋಗ ರುಜಿನಗಳು, ಮತ್ತೆ ಹಣಕಾಸಿನ ವ್ಯವಹಾರ, ಮತ್ತೆ ಏನಾರ ಗಾಳಿ ಸಂಖ್ಯೆ ಆತರ ಏನಾರ ಇದ್ರೆ ತೀರ್ಥಸ್ಥಾನ ಮಾಡಿಸ್ಕೊಂಡ್ರೆ ಪರಿಪೂರ್ಣ ಮುಕ್ತಿ ಸಿಗ್ತದೆ ಅನ್ನೋ ಒಂದು ಉದ್ದೇಶ.
ಸಮಸ್ಯೆಯಿಂದ ಬಳಲ್ತಾ ಇರುವಂತಹ ವೀಕ್ಷಕರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಅಂದ್ರೆ ನಂಬಿಕೆಯಿಂದ ಬಂದ್ರೆ ಖಂಡಿತ ಅವ್ರಿಗೆ ಏನ್ ಬೇಕಾದ್ರೂ ಸಿಕ್ಕುವಂತ ಸಂದರ್ಭ. ನಂಬಿಕೆಯಿಂದ ಬರ್ಬೇಕು ಈ ಕ್ಷೇತ್ರಕ್ಕೆ. ನಂಬಿಕೆಯಿಂದ ಬಂದ್ರೆ ಖಂಡಿತ ಅವ್ರಿಗೆ ಪರಿಹಾರ ಆಗುವಂಥದ್ದು ಗ್ಯಾರಂಟಿ. ಯಾಕಪ್ಪ ಅಂತಂದ್ರೆ ನಾವೇನು ಒಳಗಡೆ ಬರ್ತೀವಿ, ಅದು 2010ನೇ ಇಸ್ವಿಲಿ ಇದೊಂದು ತಿಪ್ಪೆಗುಂಡಿ ಜಾಗ.
ಹಾ ಹಾ
ಇವತ್ತು ತಿಪ್ಪೆಗುಂಡಿ ಜಾಗ ಇವತ್ತು ಚಿನ್ನದ ಗುಂಡಿಯಾಗಿ ಪರಿವರ್ತನೆ. ಇಷ್ಟು ಜನ ಜನಸಾಗರ ಹರಿದು ಬರ್ತಾ ಅಂದ್ರೆ ಬರೀ 14 ವರ್ಷದಲ್ಲಿ ಈ ಮಟ್ಟಕ್ಕೆ ಹೋಗೋದಂದ್ರೆ ಆದ ದೇವಿಯ ಒಂದು ಮಹಿಮೆ.
ಹೌದು,
ಈ ತಿಪ್ಪೆಗುಂಡಿ ಇವತ್ತು ಚಿನ್ನದ ಗುಂಡಿಯಾಗಿ ಪರಿವರ್ತನೆ ಆಗ್ತಾ ಇರೋದು. ಯಾರು ಬೇಕಾದ್ರೂ ಕೇಳ್ಬೋದು. ಇದು 2010ನೇ ಇಸ್ವಿಲಿ ಹೇಗಿತ್ತು ಅಂತಂದ್ರೆ ಒಳಗಡೆ ಬರಕ್ಕೆ ಸಾಧ್ಯತೆ ಇರಲಿಲ್ಲ ಆ ತರ. ಆದ್ರೆ ನಂಬಿಕೆಯಿಂದ ಬಂದಿರೋದಕ್ಕೆ ಇವತ್ತು ಈ ಕ್ಷೇತ್ರ ಇಷ್ಟು ಮಟ್ಟಕ್ಕೆ ಬೆಳೀತಾ ಇರುವಂತ ಸಂದರ್ಭ.
ಅಭಿವೃದ್ಧಿ ಆಗಿದೆ. ಹಾ,
ಈಗ ಈ ಮಟ್ಟದಲ್ಲೆಲ್ಲ ಪ್ರತಿನಿತ್ಯ ಸಾವಿರಾರು ಜನ ಸಾಗರೋಪಸಾಗರವಾಗಿ ಹರಿದು ಬರ್ತಾರಂತ ಜನ ಆಗಿರುವಂತದ್ದು. ಆದ್ರಿಂದ ನಂಬಿಕೆಯಿಂದ ಬಂದ್ರೆ ಖಂಡಿತ ತಾಯಿ ಆಶೀರ್ವಾದ ಮಾಡೇ ಮಾಡ್ತಾಳೆ.
ಸೊ ಕೇಳಿದ್ರಲ್ಲ, ನಾವು ಯಾವುದೇ ದೇವ್ರ ಮೇಲೆ ಅಥವಾ ಯಾವುದೇ ಒಂದು ಶಕ್ತಿ ಮೇಲೆ ಭಕ್ತಿ ನಂಬಿಕೆ ಇಟ್ಟರೆ ಆ ನಂಬಿಕೆ ನಮ್ಮನ್ನು ಯಾವತ್ತಿಗೂ ಹಾಳು ಮಾಡಲ್ಲ ಅನ್ನೋದು ಒಂಥರ ಬೆಸ್ಟ್ ಎಕ್ಸಾಂಪಲ್. ನಾವು ಇಲ್ಲಿಗೆ ಹೋದಾಗ ನಮಗೂ ಕೂಡ ಇದೇ ಥರ ಪಾಸಿಟಿವ್ ಫೀಲ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ಕಾಣ್ತಾ ಇರೋಂಥ, ಅಂದರೆ ವಿಡಿಯೋನಲ್ಲಿ ಕಾಣ್ತಾ ಇರೋಂಥ ಚಾಮುಂಡೇಶ್ವರಿ ವಿಗ್ರಹ ಏನಿದೆ, ವಿಶ್ವದ ಅತಿ ಎತ್ತರದ ಚಾಮುಂಡೇಶ್ವರಿ ವಿಗ್ರಹ, ಪಂಚಲೋಹಗಳಿಂದ ಇದನ್ನು ತಯಾರು ಮಾಡಿರ್ತಾರೆ. ಈ ವಿಗ್ರಹಕ್ಕೆ ನೀವು ಕೂಡ ನಿಮ್ಮ ಮನೆಯಲ್ಲಿ ಇರುವಂಥ ಪಂಚಲೋಹಗಳಲ್ಲಿ ಯಾವುದಾದ್ರೂ ಒಂದನ್ನು ತಗೊಂಡು ಹೋಗಿ ಕೊಡ್ಬೋದು. ನಿಮ್ಮ ಕಾಂಟ್ರಿಬ್ಯೂಷನ್ ಕೂಡ ಇದಕ್ಕೆ ಇರುತ್ತೆ. ಈ ವಿಡಿಯೋನ ನೋಡ್ತಾ ಇರೋಂಥದ್ದು ಬಂದು ದೇವಸ್ಥಾನದಲ್ಲಿರುವಂಥ ರಾಮ ಸೇತು ಕಲ್ಲು. ಸೇತುವೆ ಕಟ್ಟೋದಕ್ಕೆ ಭಾರವಾದ ವೆಯ್ಟ್ಲೆಸ್ ಆದಂಥ ಕಲ್ಲುಗಳನ್ನ ನಾವು ಹಿಂದೆ ಕತೆಗಳಲ್ಲಿ ಕೇಳಿರ್ತೀವಿ. ಆ ಕಲ್ಲನ್ನು ನೀವು ಈ ದೇವಸ್ಥಾನದಲ್ಲಿ ನೋಡಿ ಆಶೀರ್ವಾದ ಕೂಡ ಪಡ್ಕೋಬೋದು. ಹಾಗೆ ಇಲ್ಲಿನ ಇನ್ನೊಂದು ಒಳ್ಳೆ ಶಕ್ತಿ ಏನಂತಂದರೆ ಬಸಪ್ಪ ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಆಗ್ತಾಯಿದ್ರೆ ಅಥವಾ ಯಾವುದೇ ವಿಚಾರಗಳಿರ್ಬೋದು, ಮದುವೆ, ಹಣಕಾಸಿನ ವಿಚಾರ, ಭೂಮಿ ವಿಚಾರ, ಸೊ ಈ ಥರ ಯಾವುದೇ ವಿಚಾರಗಳಿದ್ರೂ ನೀವು ಇಲ್ಲಿ ಬಸಪ್ಪನ ಹತ್ರ ಬಂದು ಆಗುತ್ತಾ ಇಲ್ವಾ ಅನ್ನೋದನ್ನು ಖಂಡಿತವಾಗ್ಲೂ ತಿಳ್ಕೊಬೋದು. ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಬಸಪ್ಪನವರು ಇರುವಂಥ ಸನ್ನಿಧಿ ಅಂತ ಹೇಳ್ಬೋದು. ಸೊ ಇಲ್ಲಿ ಬಸಪ್ಪನವ್ರಿಗೆ ನಮಸ್ಕಾರ ಮಾಡಿ ಕಾಲು ಕೇಳ್ತಾರೆ ಅಂತ ಹೇಳ್ತಾರೆ. ಸೊ ಅದು ಬಲಗಾಲ್ಗೆ ಕಾಲಿಟ್ಟು, ಅಂದರೆ ಬಲಗಾಲಿಟ್ಟು ಅಂತಂದರೆ ನೀವು ಅಂದ್ಕೊಂಡಿರೋ ಕೆಲಸ ಆಗತ್ತೆ ಅಂತ ನೋಡ್ಬೋದು. ವಿಡಿಯೋನಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಸ್ಥಾನಕ್ಕೆ ಪ್ರತಿನಿತ್ಯ ಭೇಟಿ ನೀಡ್ತಾನೆ ಇರ್ತಾರೆ. ಅದರಲ್ಲಿ ನಾವು ಕೂಡ ಒಬ್ಬರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಬಸಪ್ಪನವರ ಆಶೀರ್ವಾದ ಪಡೆಯೋದಕ್ಕೆ ಕೆಲವರು ಮನೆಗೇನೆ ಬಸಪ್ಪನವ್ರನ್ನ ಕರೆಸ್ಕೊಳ್ಳೋದನ್ನು ನಾವೇ ವಿಡಿಯೋನಲ್ಲಿ ನೋಡಿದ್ದೀವಿ. ಅಂದರೆ ಅಲ್ಲಿ ಹೋದಾಗ ನಾವು ವಿಡಿಯೋ ಮಾಡೋವಾಗ ಬಸಪ್ಪನವ್ರನ್ನ ಒಬ್ಬರು ಭಕ್ತಾದಿಗಳು ಮನೆಗೂ ಕೂಡ ಕರ್ಸ್ಕೊಂಡಿದ್ರು. ಸೊ ನಿಮಗೇನಾದರೂ ಬಸಪ್ಪನವ್ರನ್ನ ಮನೆಗೆ ಕರ್ಸ್ಕೋಬೇಕು ಅಂತ ಇದ್ದರೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಏನೇ ಸಮಸ್ಯೆ ಇದ್ದರೂ ಕೂಡ ನೀವು ಮುಕ್ತವಾಗಿ ಗುರುಗಳ ಹತ್ರ ಮಾತಾಡಿ ಬಗೆಹರಿಸ್ಕೋಬೋದು. ಜೊತೆಗೆ ಇಲ್ಲಿ ದಿನದ 24 ಗಂಟೆಗಳು ಕೂಡ ಅನ್ನದಾಸೋಹದ ವ್ಯವಸ್ಥೆ ಇರುತ್ತೆ. ಅನ್ನದಾಸೋಹ ಭವನ ಸಪ್ರೇಟಾಗಿದೆ. ಅಲ್ಲಿಗೆ ಬರುವಂಥ ಭಕ್ತಾದಿಗಳಿಗೆ ದಿನದ 24 ಗಂಟೆಗಳು ಕೂಡ ಬಿಸಿ ಬಿಸಿಯಾದ ಅನ್ನದಾಸೋಹ ನಡೀತಾ ಇರುತ್ತೆ. ನೀವೇ ನೋಡ್ಬೋದು.
ಬರುವಂಥ ಭಕ್ತಾದಿಗಳಿಗೆ ಊಟ ಬಡಿಸಿ ಅಲ್ಲಿ ಅನ್ನದಾಸೋಹನ ನಡೆಸಲಾಗುತ್ತೆ. ಹಾಗೆಯೇ ಅಮಾವಾಸ್ಯೆ ಹುಣ್ಣಿಮೆಗಳಂದು ವಿಶೇಷವಾಗಿ ಹೋಮ ನಡೆಯುತ್ತೆ. ನಿಮಗೆ ಯಾವ ಸಮಸ್ಯೆ ಇದೆ ಅದನ್ನು ನೋಡಿಕೊಂಡು ನೀವು ಹೋಮದಲ್ಲಿ ಪಾಲ್ಗೊಳ್ಳಬಹುದು, ಅಥವಾ ಹೋಮಕ್ಕೆ ಕೂತ್ರೆ ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಸೊ ನಾವು ಹೋಗಿದ್ದು ಹುಣ್ಣಿಮೆ ದಿನ ಆಗಿದ್ದರಿಂದ ನಮಗೂ ಕೂಡ ಹೋಮ ಸಿಕ್ಕಿತ್ತು. ಸೊ ಹೋಮ ನಡೀತಾ ಇತ್ತು. ನಮ್ಮ ಸಜೆಷನ್ ಪ್ರಕಾರ ನೀವು ಎಲ್ಲ ಥರದ ಪೂಜೆಗಳಲ್ಲಿ ಭಾಗವಹಿಸಬೇಕು, ಹಾಗೆ ಅಲ್ಲಿ ಎಲ್ಲ ಥರದ ಸೇವೆಗಳನ್ನ ನೀವು ನೋಡಬೇಕು ಅಂತ ಇದ್ದರೆ ನೀವು ಖಂಡಿತವಾಗ್ಲೂ ಬೆಳಗಿನ ಟೈಮ್ ಹೋಗಿ. ನಾವು ಸ್ವಲ್ಪ ಮಧ್ಯಾಹ್ನ ಹೋಗಿದ್ದಿದ್ದರಿಂದ ಸ್ವಲ್ಪ ಬಸಪ್ಪನವ್ರು ದಾಟೋದು ಅದೆಲ್ಲ ಮಿಸ್ ಆಯಿತು ಅಂತಲೇ ಹೇಳ್ಬೋದು. ಸೊ ಬೆಳಗಿನ ಟೈಮ್ ಆದಷ್ಟು ಹೋಗಿ. ಹಾಗೆ ಇಲ್ಲಿ ನೋಡೋದಾದರೆ ಚಾಮುಂಡೇಶ್ವರಿ ಅಮ್ಮನವರ ಗರ್ಭಗುಡಿ ಸನ್ನಿಧಿ ಅಂತ ಏನು ಹೇಳ್ತಾರೆ ಅದು. ಸೊ ನೋಡ್ಬೋದು, ಇದು ಆಚೆ ಕಡೆ ಒಂದು ಮೂರ್ತಿನ ಇಟ್ಟಿದ್ದಾರೆ, ಅಲ್ಲೂ ಕೂಡ ಪೂಜೆ ಮಾಡ್ತಾರೆ. ಗರ್ಭಗುಡಿಲಿ ಕೂಡ ಒಂದು ಮೂರ್ತಿನ ಇಟ್ಟು ಪೂಜೆ ಮಾಡ್ತಾರೆ. ಸೊ ನೀವು ದೇವಸ್ಥಾನಕ್ಕೆ ಬಂದು ಅಮ್ಮನವ್ರ ಆಶೀರ್ವಾದ ತಗೊಂಡು ಆನಂತರ ನೀವು ಆಚೆ ಕಡೆ ಬರ್ಬೋದು. ಹಾಗೆಯೇ ಇಲ್ಲಿ ಬಸಪ್ಪನವರ ತಲೆ ಮೇಲಿಂದ ನೀರು ಹಾಕಿಸೋದು ಅಂತ ಹೇಳ್ತಾರೆ, ಅದೊಂದು ವಿಶೇಷವಾದ ಆಚರಣೆ ಇದೆ. ಸೊ ಅದರಿಂದ ಏನಾಗುತ್ತೆ ಅಂದರೆ ನಿಮಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು, ರೋಗ ರುಜಿನಗಳಿಂದ ನೀವೇನಾದರೂ ಬಳಲ್ತಾ ಇದ್ದರೆ ಬಸಪ್ಪನವರ ತಲೆ ಮೇಲಿಂದ ನೀವೇನಾದರೂ ನೀರು ಹಾಕಿಸ್ಕೊಂಡಿದ್ದೆ ಆದರೆ ಅದು ಖಂಡಿತವಾಗ್ಲೂ 101% ಕ್ಯೂರ್ ಆಗುತ್ತೆ. ಹಾಗೆ ನಿಮ್ಮ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು ಅನ್ನೋದು ಅಲ್ಲಿನ ನಂಬಿಕೆ ಅಂತ ಹೇಳ್ಬೋದು. ಸೊ ಇನ್ನೂ ತುಂಬಾ ಡೆವಲಪ್ ಆಗ್ತಾ ಇದೆ ದೇವಸ್ಥಾನ. ಸೊ ನಿಮ್ಗೆ ಯಾರಿಗಾದ್ರೂ ದೇವಸ್ಥಾನ ಡೆವಲಪ್ಮೆಂಟ್ಗೆ ಏನಾದರೂ ಡೊನೇಟ್ ಮಾಡಬೇಕು ಅಂತ ಇದ್ದರೆ ನೀವು ದೇವಸ್ಥಾನದ ಆಡಳಿತ ಮಂಡಳಿಯವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ನಂಬರ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನಂಬರ್ ಏನಾದರೂ ಇತ್ತು ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡಿ, ಹಾಗೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾವು ಕೂಡ ಒಂದು ಸರಿ ಹೋಗಿ, ಫಸ್ಟ್ ಸಾರಿ ಹೋಗಿದ್ದು, ತುಂಬಾ ಖುಷಿ ಆಯಿತು. ಹಾಗೆ ಪಾಸಿಟಿವ್ ವೈಬ್ಸ್ ಇತ್ತು ಅಂತ ಹೇಳ್ಬೋದು. ನಂಬಿಕೆ ಇಟ್ಟು ನಾವು ಹೋಗಿದ್ವಿ, ನಮಗೂ ಕೂಡ ಏನೋ ಪಾಸಿಟಿವ್ ಆಗಿ ಆಗ್ತಾ ಇದೆ ಅಂತ ಅನಿಸುತ್ತೆ. ಹಾಗಿದ್ರೆ ಇಲ್ಲಿ ಬರುವಂಥ ಭಕ್ತಾದಿಗಳನ್ನ ನಾವು ಮಾತಾಡ್ಸೋಣ ಬನ್ನಿ.
ಫ್ರೆಂಡ್ಸ್, ಇವಾಗ ಇಲ್ಲಿನ ಭಕ್ತಾದಿಗಳಲ್ಲಿ ಒಬ್ರು ನಮ್ ಜೊತೆ ಇದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ ಮೇಡಮ್, ಶ್ರೀಕಾಂತ್ ಅಂದ್ಬಿಟ್ಟು.
ಇಲ್ಲಿಗೆ ಎಷ್ಟು ಸಾರಿಯಿಂದ ಬರ್ತಾ ಇದ್ದೀರಾ?
ಮೇಡಮ್, ಇಲ್ಲಿ ಒಂದು 5 ಸಲ ಬಂದಿದ್ದೀನಿ ನಾನು.
ನಿಮ್ಗೆ ಏನ್ ಚೇಂಜಸ್ ಕಾಣಿಸಿದೆ ಸರ್ ಇಲ್ಲಿ?
ಸೊ ಇಲ್ಲಿ ನಾನು ಬಂದು ಏನೇ ಕೇಳ್ಕೊಂಡಾಗ್ಲೂ ಅಮ್ಮನವ್ರ ಕಡೆಯಿಂದ ನನಗೆ ತುಂಬಾ ಆಶೀರ್ವಾದ ಸಿಕ್ಕಿದೆ. ನಾನು ಅನ್ಕೊಂಡಿದ್ದ ಕೆಲಸ ಎಲ್ಲ ಆಗಿದೆ. ನಾನು ನಮ್ಮ ತಾಯಿ ತುಂಬಾ ಸಲ ಬಂದು ಹೋಗ್ತಾ ಇರ್ತೀವಿ ದೇವಸ್ಥಾನಕ್ಕೆ.
ನೀವು ಅಮ್ಮನಾ?
ಹೌದು, ನಮ್ಮ ತಾಯಿ ಇಬ್ರು.
ಇಬ್ರು ಜೊತೆಲಿ ಬರ್ತೀರಾ?
ಹೌದು, ಇಬ್ರು ಜೊತೆಲ್ಲೇ ಬರ್ತೀವಿ ಮೇಡಮ್.
ಏನ್ ಪ್ರಾಬ್ಲಮ್ ಇತ್ತು ಸರ್?
ಮೇಡಮ್, ನಮ್ಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಆಮೇಲೆ ಸ್ವಲ್ಪ ಲೀಗಲ್ ಪ್ರಾಬ್ಲಮ್ಸ್ ಇತ್ತು.
ಹಾ, ಓಕೆ
ಅದೆಲ್ಲ ಇಲ್ಲಿ ಬಂದು ಅಮ್ಮನನ್ನ ಕೇಳ್ಕೊಂಡು ಹೋದ್ಮೇಲೆ ಎಲ್ಲ ಸಾಲ್ವ್ ಆಗಿದೆ ನಮ್ಗೆ.
ಸರ್. ಇಲ್ಲಿ ವಿಶೇಷತೆ ಬಂದು ತೀರ್ಥ ಸ್ನಾನ ಅಂತ ಹೇಳ್ತಾರೆ, ಅದೇನಾದ್ರೂ ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ?
ಹೌದು ಮೇಡಮ್, ಇಲ್ಲ ತೀರ್ಥಸ್ಥಾನ ಇದುವರೆಗೂ ಮಾಡ್ಕೊಬೇಕು, ಇನ್ ಮುಂದೆ ಏನಾದ್ರೂ ಮಾಡ್ಕೊಬೇಕು ಅಂತ ಇದೀವಿ.
ಬೇಕು. ಹಾ, ಎಲ್ಲಿಂದ ಬರ್ತೀರಾ ಸರ್ ನೀವು?
ನಾವು ಬೆಂಗಳೂರಿಂದ ಬರ್ತಾ ಇದ್ದೀವಿ.
ಬೆಂಗಳೂರಿಂದ. 5 ಸಾರಿ ಬಂದಿದ್ದೀರಾ ಈಗ.
ಹೌದು ಮೇಡಮ್, 5 ಸರಿ ಬಂದಿದ್ದೀವಿ ಮೇಡಮ್.
ಏನ್ ಹೇಳಕ್ ಇಷ್ಟಪಡ್ತೀರಾ ವೀಕ್ಷಕರು?
ಜನಗಳಿಗೆ ದೇವ್ರ ಬಗ್ಗೆ ಭಕ್ತಿ ಇರ್ಬೇಕು.
ಹಾ, ನಂಬಿಕೆ ಇಟ್ಟು ಬನ್ನಿ.
ಭಕ್ತಿಯಿಂದ ಇಲ್ಲಿ ಬಂದು ಅಮ್ಮನವನ್ನ ಏನೇ ಕೇಳ್ಕೊಂಡ್ರು ತುಂಬಾ ಚೆನ್ನಾಗಿ ಎಲ್ಲ ಕೆಲಸ ಕಾರ್ಯಗಳು ನಡೆಯುತ್ತೆ ಅಂತ ಹೇಳ್ತೀನಿ ನಾನು ನಿಮ್ಗೆ. ದೇವ್ರ ಮೇಲೆ ಭಕ್ತಿ ಇದ್ದಷ್ಟು ನಮ್ಗೆ ದೇವ್ರ ಶಕ್ತಿ ಕೊಡ್ತಾನೆ ಅಂತ ಹೇಳ್ತೀನಿ.
Okay sir, thank you.
Thank you madam. ಆಯ್ತು.
ಸೊ ಫ್ರೆಂಡ್ಸ್, ಮತ್ತೊಂದು ಕಂಪ್ಲೀಟ್ ಫ್ಯಾಮಿಲಿ ನಮ್ಮ ಜೊತೆ ಇದೆ. ನಮಸ್ತೆ ಸರ್. ನಮಸ್ತೆ ಮ್ಯಾಮ್. ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ಮ್ಯಾಮ್ ಇಲ್ಲಿಗೆ?
ನಾವಿದು ಫಸ್ಟ್ ಟೈಮ್ ಬಂದಿರೋದು.
ಇವತ್ತೇ ಫಸ್ಟ್ ಟೈಮ್ ಬಂದಿರೋದು.
ಫಸ್ಟ್ ಟೈಮ್. ಎಲ್ಲಿ ನೋಡಿದ್ರಿ ನೀವು ಇದ್ರ ಬಗ್ಗೆ, ಈ ಕ್ಷೇತ್ರದ ಬಗ್ಗೆ?
ನಾನು ಯೂಟ್ಯೂಬಲ್ಲಿ ನೋಡಿದೆ, ಮತ್ತು ನಮ್ಮಲ್ಲಿ ಸ್ವಲ್ಪ ಪ್ರಾಬ್ಲಮ್ ಸಮಸ್ಯೆಗಳು ತುಂಬಾ ಇತ್ತು.
ಓಕೆ.
ಹಂಗಾಗಿ ನನಗೆ ಒಂದು ಅನಿಸ್ತು, ನಂಬಿಕೆ ಅನ್ನೋದು ಮುಖ್ಯ ಎಲ್ಲದಕ್ಕಿಂತ ಮುಂಚೆ.
ಹೌದು, ನಿಜ.
ಕಲ್ಲನ್ನ ದೇವರು ಅನ್ನೋರು ಎಷ್ಟು ಜನ ಇಲ್ಲ, ದೇವ್ರನ್ನ ಕಲ್ಲು ಅನ್ನೋರು ಎಷ್ಟು ಜನ ಇಲ್ಲ.
ಹೌದು.
ಹಂಗಾಗಿ ಇದು ಒಬ್ಳು ಅಮ್ಮನವರಿಗೆ ಜಾಸ್ತಿ ಶಕ್ತಿ ಇದೆ ಅನ್ನೋದೊಂದು ನನ್ನ ನಂಬಿಕೆ ಫಸ್ಟಿಂದ ಇದೆ. ಹಂಗಾಗಿ ಆ ದೇವಿ ಹತ್ರನಾದ್ರೂ ನಾವು ಬೇಡ್ಕೊಂಡ್ರೆ ನಮ್ಮ ಸಮಸ್ಯೆ ತೀರ್ಬೋದೇನೋ ಅಂತೇಳಿ ನಾವು ಇಲ್ಲಿಗೆ ಇವತ್ತು ಬಂದಿದ್ವಿ.
ಏನ್ ಅನ್ಸ್ತು ಅಮ್ಮ ಬಂದ್ಮೇಲೆ?
ಇಲ್ಲಿಗೆ ಬಂದಾಗ ತುಂಬಾನೇ ಖುಷಿ ಆಯ್ತು ನಮಗೆ.
ಗುರೂಜಿ ಹತ್ರ ಮಾತಾಡ್ತಾ ಇದ್ರಿ, ನಾನು ನೋಡ್ದೆ, ಏನ್ ಅನ್ಸ್ತು?
ಹೌದು, ಅಲ್ಲೂ ಕೆಲವು ಪ್ರಶ್ನೆ ಎಲ್ಲ ಕೇಳಬೇಕು ಅನಿಸ್ತಿತ್ತು. ಆಮೇಲೆ ಬಸವನ್ನ ನಾವು ಇದು ಮಾಡಿದ್ವಿ. ಅಲ್ಲೊಂದು ಏನ್ ಅನ್ನಿಸ್ತು ಅಂತಂದ್ರೆ, ಇವಳಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು. ಅವರು ಎಲ್ಲರಿಗೂ ಎಲ್ಲ ತರ ಹೇಳ್ತಾ ಇದ್ರು. ಇವಳನ್ನ ಕರೆದು ನಿಂಬೆಹಣ್ಣು ಕೊಡುವಾಗ ನಿನ್ನ ಆರೋಗ್ಯಕ್ಕೆ ಅಂತ ಹೇಳ್ಕೊಟ್ರು. ನನಗೆ ಅದು ಖುಷಿ ಆಯ್ತು.
ಓಕೆ.
ಅಂದ್ರೆ ಎಲ್ಲೋ ಒಂದ್ ಕಡೆ ಆ ದೇವಿಗೆ ಮುಟ್ಟಿದೆ ಅದು, ನನ್ನ ಮಗಳು ಆರೋಗ್ಯ ಸಮಸ್ಯೆ
ಹೌದು, ನೀವು ಬಂದಿರೋದು ಅವ್ರಿಗೆ ರೀಚ್ ಆಗಿದೆ.
ಹೌದೌದು.
ಅದು ಮುಟ್ಟಿದೆ ಅಂತ ಅನ್ನಿಸ್ತು.
ಅಂದ್ರೆ ಅವರು ನಿಮ್ಗೆ ಇವಾಗ ನಮಗ್ ಸಮಸ್ಯೆ ಇದೆ ಅಂತ ಹೇಳ್ದಾಗ
ಹಂಗಾಗಿ
ಹೇಳಕ್ ಮುಂಚೆನೆ ಅವರು.
ಹೇಳೋರು ಬೇರೆ, ನಿಮ್ಗೇನು ಗೊತ್ತಿಲ್ದಲೆ ನಿಮ್ ಮುಖ ನೋಡಿ ನಿಮ್ಗೆ ಈ ಸಮಸ್ಯೆ ಇದೆ
ಬೇರೆ
ಹೌದು,
ಅಂತ ಕೊಟ್ಟಾಗ ನೀವು ನಂಬ್ದಲೇ ಇರೋರು ನಂಬೇಕಾಗುತ್ತೆ.
ನೀವು ಬಂದಿದ್ದಕ್ಕೂ ಒಂದು ಸ್ಯಾಟಿಸ್ಫ್ಯಾಕ್ಷನ್
ಹೌದೌದು ಹೌದು.
ಸಾರ್ಥಕ ಆಯ್ತು, ನಂಗೆ ನಿಜವಾಗ್ಲೂ ಖುಷಿ ಆಯ್ತು.
ಸಿಗುತ್ತೆ. ಏನ್ ಹೇಳ್ತೀರಮ್ಮ ವೀಕ್ಷಕರಿಗೆ, ನೋಡ್ತಾ ಇರೋರ್ಗೆ?
ನಂಬಿಕೆನೆ ದೇವ್ರು ಇರೋದ್ರಿಂದ ನೀವು ನಂಬಿದ್ರೆ ಅಷ್ಟೇ ದೇವ್ರು ನಿಮ್ಗೆ ಒಲಿಯೋದು.
ಹೌದು.
ಒಲಿಯೋದು
ಹಾ
ಸೊ ನಂಬಿ ಬಂದು ಇಲ್ಲಿಂದ ಏನು ಅವ್ರಿಗೆ ಒಳ್ಳೇದಾಗ್ಬೇಕು ಅಂತಿದ್ರೆ ಖಂಡಿತ ಬಂದು ದೇವಿ ಆಶೀರ್ವಾದ ತಗೊಂಡ್ ಹೋಗ್ಬೋದು.
ಖಂಡಿತ ಒಳ್ಳೇದಾಗುತ್ತೆ. ಆ ನಂಬಿಕೆ ನಮಗ್ ಬಂದಿದೆ.
ಹಾ
ನೀವು ದೇವ್ರು ಇದ್ದಾಳೆ, ಆ ದೇವಿ ಇದ್ದಾಳೆ ಇಲ್ಲಿ, ಆ ವಿಷ್ಣು ಬಲ ಇಲ್ಲೇ ಇದೆ, ಆ ಇದ್ರಿಂದಾನೇ ಅವ್ರು ಮಾಡ್ತಿದ್ದಾರೆ, ಅವ್ರದ್ದು ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಇದ್ರೆ ಖಂಡಿತ ಬನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೌದು. Thank you ಅಮ್ಮ, thank you. ಖುಷಿ ಆಯ್ತು ಮಾತಾಡಿ. Thank you sir. Sir ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ ಮೇಡಮ್, ವಿಜಯ್.
ಸರ್, ಈ ದೇವಸ್ಥಾನದ ಬಗ್ಗೆ ಹೇಗ್ ಗೊತ್ತಾಯ್ತು ಸರ್ ನಿಮ್ಗೆ?
ನಾವು ಈ ತರ ಮೊಬೈಲ್ ನೋಡ್ತಾ ಇದೀರಿ, ಮೋಜಲ್ಲಿ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದೀರಿ, ಅದರಿಂದ ಇದು ಬಂತು ಬಂದಿದೀವಿ ಮೇಡಮ್.
ಹಾ,
ಎರಡನೇ ಟೈಮ್ ಬಂದಿರೋದು ಮೇಡಮ್.
ಎರಡನೇ ಸರಿ. ಏನ್ ಅನ್ಸುತ್ತೆ ಸರ್ ಇಲ್ಲಿ ಬಂದ್ಮೇಲೆ ಪಾಸಿಟಿವ್ ಆಗಿದ್ಯಾ ನಿಮ್ ಲೈಫಲ್ಲಿ?
ಈ ಮಂತಲ್ಲಿ ಎರಡನೇ ಟೈಮ್. ಇನ್ನು ಇನ್ಮೇಲೆ ಬಂದಿದೀವಿ, ಇನ್ಮೇಲೆ ನೋಡೋಣ.
ಹಾ ಹಾ
ಬಂದ್ ಫಸ್ಟ್ ಹೋದ ವಾರ 15 ಮುಂಚೆ ಬಂದು ಕಟ್ಟಿದೀವಿ, ಇವಾಗ ಬಂದು ಕಟ್ಟಿದೀವಿ ಇವಾಗ
ತೆಂಗಿನಕಾಯಿ ಕಟ್ಟಿದ್ರ ಸರ್? ತೆಂಗಿನಕಾಯಿ ಕಟ್ಟಿದ್ರೆ ಇಲ್ಲಿ ಏನಾದ್ರು ಅನ್ಕೊಂಡಿದ್ ಆಗತ್ತೆ ಅಂತನಾ?
ಅಂತ ಅನ್ಕೊ ಹೇಳಿದ್ದಾರೆ.
ಹಾ.
ನಾವು 7 ವಾರ ಬಂದ್ರೆಲ್ಲ ಕಟ್ಟೋಣ ಅಂತ ಎಲ್ಲ ಇದ್ ಮಾಡಿದೀವಿ. ನೋಡೋಣ, ದೇವ್ರ ಕೃಪೆ ಏನ ಬಸವಣ್ಣ ಏನ ಇದ್ ಮಾಡ್ತಾರೆ ನೋಡೋಣ ಅಂದ್ಬಿಟ್ಟು ಬಂದಿದೀವಿ. ಬಂದು ಹಾ ನೋಡಿದ್ರಿ ಮೇಡಮ್.
ಬಸವಣ್ಣ ನೋಡಿದ್ರ ಸರ್? ಸೊ ಫ್ಯಾಮಿಲಿ ಸಮೇತ ಬಂದಿದ್ದೀರಾ?
ಹೌದು ಮೇಡಮ್, ಫ್ಯಾಮಿಲಿ ಸಮೇತ ಅಮ್ಮ, ನಾವು, ವೈಫ್ ಎಲ್ಲ ಬಂದಿದ್ದೀವಿ.
ಏನ್ ಹೇಳ್ತೀರಾ ಸರ್ ವೀಕ್ಷಕರಿಗೆ?
ಏನಿಲ್ಲ ಮೇಡಮ್, ಬಂದಿದೀವಿ, ನೋಡೋಣ. ಇವಾಗ 2 ವಾರ ಎರಡನೇ ಸತಿ ಬಂದಿದೀವಿ, ಮುಂದಕ್ಕೆ ಇನ್ನು ಬರ್ತೀವಿ.
ಹಾ,
ಏನೋ ಅನುಕೂಲ ಮಾಡ್ಕೊಟ್ರೆ ಏನೋ ಒಂದು ನಾವು ಇದ್ ಮಾಡಿ ಇದ್ ಮಾಡೋಣ ಅಂತ ಅಷ್ಟೇ.
okay sir, thank you sir.
Thank you.
Ma'am ನಮಸ್ತೆ, ತಮ್ಮ ಹೆಸರು ಮ್ಯಾಮ್?
ನಮಸ್ತೆ, ಸುಮಾ ಅಂತ.
ನಿಮ್ಮ ಹೆಸರು?
ಸಹನ.
ಎಲ್ಲಿಂದ ಬಂದಿರೋದು?
ನಾವು ಮೈಸೂರಿಂದ ಬಂದಿದ್ದೀವಿ.
ಮೈಸೂರಿಂದ. ಎಲ್ಲಿ ನೋಡಿದ್ರಿ ಮ್ಯಾಮ್ ದೇವಸ್ಥಾನದ ಬಗ್ಗೆ?
ನಾವು ದೇವಸ್ಥಾನದ ಬಗ್ಗೆ ಯೂಟ್ಯೂಬಲ್ಲಿ ನಾವು ನೋಡಿದ್ವಿ.
ಎಷ್ಟು ಸರಿ ಬರ್ತಾ ಇದ್ದೀರಾ ಇಲ್ಲಿಗೆ?
ನಮ್ಮ ಇದೇ ಬಂದಿರೋದು ಫಸ್ಟ್ ಟೈಮ್.
ಫಸ್ಟ್ ಏನ್ ಅನ್ಸ್ತು ಬಂದ್ಮೇಲೆ?
ತುಂಬಾ ಖುಷಿ ಅನ್ನಿಸ್ತು ಮೇಡಮ್.
ಕಾಯಿ ಏನಾದ್ರು ಕಟ್ಟಿದ್ರ ನೀವು ಹರಕೆಗೆ?
ಇಲ್ಲ ಮೇಡಮ್, ಇದು ಫಸ್ಟ್ ಟೈಮ್ ಬಂದು ನೋಡ್ಕೊಂಡು ಹೋಗಿದೀವಿ. ಇನ್ನೊಂದ್ಸಲ ಬಂದಾಗ ಕುಟುಂಬ ಸಮೇತ ಬಂದು ಹೋಗೋಣ ಅಂತ ಅನ್ಕೊಂಡಿದೀವಿ.
Next time. ಓಕೆ, ಪಾಸಿಟಿವ್ ಅನ್ಸ್ತಾ?
ಅನ್ನಿಸ್ತು ಮೇಡಮ್, ಖಂಡಿತ ಅನ್ನಿಸ್ತು. ನಮ್ಮಲ್ಲಿ ಏನು ನೋವು ಇದೆ, ನಮಗೆ ಏನು ತೊಂದರೆ ಇದೆ, ಆ ತಾಯಿ ನಮ್ಮನ್ನ ನಿಭಾಯಿಸ್ತಾಳೆ, ಎಲ್ಲ ಕಷ್ಟ ದೂರ ಮಾಡ್ತಾಳೆ ಅನ್ನೋ ನಂಬಿಕೆ ಅಲ್ಲಿ ಸನ್ನಿಧಾನಕ್ಕೆ ಹತ್ರ ಹೋಗ್ತಾದಂಗೆ ಅದು ಅನ್ನಿಸ್ತು ಮೇಡಮ್. ನಮ್ಗೆ ತುಂಬಾ ಖುಷಿ ಆಯ್ತು. ಮತ್ತೆ ಬಂದು ಬಂದು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಅನ್ನಿಸ್ತಾ ಇದೆ.
ಅನ್ಸ್ತಾ ಇದೆ. ನೋಡಿದ್ರೆ ಖುಷಿ ಆಗತ್ತೆ.
ಇದ್ರ ಬಗ್ಗೆ ಕೆಲವರಿಗೆ ಹೇಳೋಣ ಅನ್ಸುತ್ತೆ. ಖುಷಿ ಆಯ್ತು madam.
Okay ma'am, thank you.
Thank you.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ದೇವಸ್ಥಾನಕ್ಕೆ ತುಂಬ ಜನ ಭಕ್ತಾದಿಗಳು ಹೊಸದಾಗಿ ಬಂದಿರೋರಾಗಿರ್ಬೋದು ಅಥವಾ ಹಿಂದಿಂದ ಬರ್ತಾ ಇರೋರಾಗಿರ್ಬೋದು. ಹಾಗೆ ನಾವು ಕೇಳಿದಾಗ ತುಂಬ ಜನ 12 ವರ್ಷದಿಂದ 10 ವರ್ಷದಿಂದ ಅಂತೆಲ್ಲ ಹೇಳಿದ್ರು. ಬಟ್ ಮಾತಾಡೋದಕ್ಕೆ ಸ್ವಲ್ಪ ಅಂಜಿಕೆ ಇದ್ದೇ ಇತ್ತು ಅಂತ ಹೇಳ್ಬೋದು. ಸೊ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ ನಿಮಗೆ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಸಿಗಬೇಕು ಅಂತ ಹೇಳಿದ್ರೆ, ಅಥವಾ ಹೋಮದಲ್ಲಿ ಭಾಗವಹಿಸಬೇಕು ಅಥವಾ ರೋಗ ರುಜಿನಗಳನ್ನ ದೂರ ಮಾಡ್ಕೋಬೇಕು ಅಂದರೆ ಖಂಡಿತವಾಗ್ಲೂ ನೀವು ಈ ಜಾಗಕ್ಕೆ ಒಂದ್ಸರಿ ಭೇಟಿ ಕೊಡಿ. ಆಮೇಲೆ ಖಂಡಿತ ನನಗೆ ನೀವು ಸಜೆಸ್ಟ್ ಮಾಡಿದ್ದಕ್ಕೆ thanks ಹೇಳೇ ಹೇಳ್ತೀರಾ ಅಂತ ನನಗೆ ನಂಬಿಕೆ ಇದೆ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಯೂಸ್ ಆಗುತ್ತೆ ಅನ್ನೋದು ಅವ್ರಿಗೆ ಶೇರ್ ಮಾಡಿ, ಹಾಗೆಯೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thanks for watching. ನಮಸ್ಕಾರ.